ಮನ್ಯಾಗ ಅಡ್ಗೆ ಮಾಡೋರು ಯಾರು ಇಲ್ಲಪ್ಪ, ಕಷ್ಟ ನಡ್ದ, ನಾವು ಇಬ್ಬರೇ ಇದ್ದೀವಿ. ನಿನ್ಗೊಂದು ಮದ್ವೆ ಮಾಡಮಿ, ಅಡ್ಗೆ ಬಿಡ್ಗೆ ಮಾಡ್ತಾಳ, ಬಟ್ಟೆ ಒಗಿತಾಳ, ನಮಗೆಲ್ಲ ಚಂದ ನೋಡ್ತಾಳಪ್ಪ ನಿನ್ನ ಹೆಂಡತಿ. ಮದ್ವೆ ಮಾಡಮಪ್ಪ.
ನಂಗೆ ಇನ್ನ ವಯಸ್ಸಾಗಿಲ್ಲಪ್ಪ, ಇನ್ನ ಬೇಡ.
ಇಲ್ಲಪ್ಪ, ಮನೆ ಪ್ರಾಬ್ಲಮ್ ನೋಡಿಕೆ ಮತ್ತೆ ಮಾಡಮಿ, ಹೆಂಗ್ರ ಮಾಡಿ ಒಂದು ಮದ್ವೆ ಮಾಡಮಿ, ಎಲ್ಲ ಒಂದು ಹೆಣ್ಣು ನೋಡಿಕೆ.
ನಿನ್ನ ಇಷ್ಟಪ್ಪ, ನಿನ್ ಪ್ರಕಾರ.
ಆಯ್ತು, ಎಲ್ರು ಹೋಗಿ ಒಂದು ಹೆಣ್ಣು ನೋಡಮಿ. ಸರಿ ನಡಿ, ರೆಡಿ ಆಗು, ಹೋಗಮಿ.
ಹಾಪ.
ನೋಡಿಯಪ್ಪ, ಹೋಗಮಿ. ಇಲ್ಲಿ ನೋಡಕ್ಕೆ ಅವ್ರ ಮನೆಗ ಬಂತು ಮನೆ ಸನಿ.
ಯಪ್ಪ ನೋಡ್, ರೋಡ್ ಅದ ಎಲ್ಲ ಎಷ್ಟು ಕೆಸರದ ಇಲ್ಲಿ ಮನಿ.
ನೋಡು ನೋಡ, ಎಷ್ಟು ಮಳೆ ಗಿಳಿ ಮಕ್ಕಳು ಬಂದದ ಅವನ ಇಲ್ಲಿ.
ನಮ್ಮ ಊರ್ ಸೈಡ್ ಬಂದಿಲ್ಲ ನೋಡ್ಗ.
ಹಾ, ಭಾಳ ಮಳಿದಪ್ಪ ಈ ಊರಾಗ.
ಹ್ಮ್.
<laughs> No, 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 no.
ಮನೆ ಬಂತು. ಓ, ಮನೆ ಬಾರಿದಪ್ಪ ನೋಡು, ಗಾಡಿ ಗಿಡಿ ನೋಡೋಣ. ಚಂದ ಚಂದಪ್ಪ, ಚಂದ ಕುಂಡ್ರಬೇಕು, ಚಂದ ಮಾತಾಡ್ಬೇಕು. ಹಾ, ಹುಚ್ಚು ಮಾಡ್ಬಿಡಪ್ಪ. ಹಾ, ಏ ತಂಗಿ, ಇದ್ದಿರ್ಲವ ಮನ್ಯಾಗ ತಂಗಿ? ಚಂದ ಕುಂಡ್ರಬೇಕು. ನಮಸ್ಕಾರ, ಎಲ್ಲ ಆರಾಮಿದ್ರಿ? ಹಾ. ಏ ಬ್ಯಾಡ ಬ್ಯಾಡ್ರಿ, ಎದಕ್ಕ ಹಾಸ್ತೀರಿ? ಏ ಬ್ಯಾಡ ಬ್ಯಾಡ ಬ್ಯಾಡ್ರಿ, ಅಪ್ಪ ಬ್ಯಾಡ್ರಿ.
ಏ ಬ್ಯಾಡ್ರಿ.
ಹಾ, ಆಯ್ತು. ನೀರವ ಇಡ್ರಿ ಅಲ್ಲಿ ಒಳಗ.
ಅವೇ ತಿರುಗಿ.
ನೀರಿದ್ರು ಕುಡ್ರವ ಸಾಕು, ನೀರ್ ಕೊಡು. ಚಂದ ಮಾತಾಡ್ಬೇಕಪ್ಪ. ಮನೆ ಬಾರಿದಪ್ಪ ಹುಡುಗರ್ದು. ಹಾ, ಚಂದದಲ್ಲ.
ಚಂದ ಫೋಟೋ ಗಿಟೋ ನೋಡೋಣ.
ಹಾ, ಏ ಟಿವಿ ಅದ, ಎಲ್ಲ ಅದ ಇಲ್ಲಿ. ಹಾ, ಮನೆ ಬಿ ಚಂದದ. ಹ್ಮ್ ಹಾ, ಊಟ ಮಾಡ್ತೀಯ? ಯಾರು ಕೊಡ್ರಿ ಬರೋದು?
ಏ ಯಪ್ಪ,
ಹಾ, ಮತ್ತೇನ್ ಮಾಡ್ತೀರಿ ನೀವು? ಏನ್ ಮಾಡ್ತೀರಿ ಕೆಲಸ ರೀ ಯಾಕೋರೆ?
ಮನೆಗೆ ಇರ್ತೀವಿ.
ಮನ್ಯಾಗ ಇರ್ತೀರಿ? ಹಾ ಹಾ ಹಾ.
ಇಲ್ರಿ, ಅದು ಬರ್ತೀನಿ. ಅಲ್ಲೇ ಯವ್ವ
ಚಾ ಸೂಪರ್ ಯಾರ್ ಮಾಡ್ರಿ?
ಹಾ, ಮತ್ತೆ ಏನೇನ್ ಕೆಲಸ ಮಾಡ್ತೀರಿ?
ಏನಿಲ್ರಿ, ಅಡ್ಗೆ ಅದು ಮಾಡ್ತೀವಿ.
ನಿಮ್ ಮಗಳು ಇಲ್ಲ ಮಾತಾಡ್ತೀರ, ನಿಮ್ ಮಗಳಿಗೆ ಕಳಿಸ್ತೀರಿ, ನಾವ್ ನೋಡ್ಬೇಕ್ರಿ.
ಹಾ, ಎಷ್ಟ್ ಅರ್ಜೆಂಟ್ ಅಪ್ಪ ದಮ್ಮ ಮಗಳು ನೋಡಕ? ಎಷ್ಟ್ ಮಗಳು ನೋಡಕ್ ನೋಡ್ರಿ, ನಿಮ್ ಮಗಳಿಗೆ ನೋಡ್ಬೇಕಂದ್ರೆ ಎಷ್ಟ್ ಆತರ ಆತರ ಅಂತಿದ್ರು ನಾವಂದ್ರ. ನೀವು ಬರೇ ನೋಡಿ ಯಾವಾಗ ಮದಿ ಅಂದ ಬರೇ ಹೋಗಮ್ಮ ಹೋಗೋಣ ಹಾಕಲ್ಲ ನೀವ.
ಹಂಗೆ ಇರ್ತಾರ.
ಹಾ ಹ್ಞೂ, ಆಯ್ತ್ರಿ. ನಾಷ್ಟ ಮಾಡಿರಿ? ಹಾ ಹಾ, ನಾವು ಮಾಡಿದೇವ್ರಿ. ಏನ್ ಒಣಗಿ ವಾಸ ಹೊಂಟದ ನಿಮ್ ಮನೆ ಕಂಡ ಗಿಂಡ ಮಾಡಿದ್ರಿ ಏನ್ರಿ?
ಹಾ ರೀ, ಮಾಡಿ. ಉಣ್ತೀರಿ?
ಏ ಏ ಏ ಏ ಬೇಡ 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 ಬೇಡ.
ಏ ಬ್ಯಾಡ್ರಿಪ್ಪ.
ಏನೋ
ಸ್ವಲ್ಪ ಹುಡುಗರು ಮನ್ಯಾಗ ಕಂಡ ಮಾಡ್ರು. ಹಾ, ಮತ್ತೆ ಏನಿಲ್ಲ.
ಏ ಹೊಲಪ್ಪ ಅವರು.
ಹಾ,
ಏ ಉಣ್ಣತಿರ್ರಿ.
ಏ ಇಲ್ರಿ ಇಲ್ರಿ ಇಲ್ರಿ, ನಾವು ಉಂಡು ಬಂದೀವಿ. ಏ
ಇಲ್ರಿ ಜರ.
ಏ ನಾವು ಹೊಟ್ಟಿತ್ತು ಉಂಡಿ ಉಸ್ಗಳು ಹೊಟ್ಟವ್ರಿ.
ಮೂರ್ ಸೊಂಟ ಬಂದ್ರು ಹೊರಗೆ ಹೋಗ್ಬಿಡಿ.
ಆಯ್ತು, ಫೋಟೋಸ್ ಕಟ್ ಮಾಡು. ತಂಗ್ಯಾ ಮಾತಾಡ್ತೀಯನವಾ? ತೋರ್ಸವಾ ಸಸಿಗ.
ನಿಂದ್ರ ಕರ್ಕೊಂಡ್ ಬರ್ತೀನಿ. ಇವ ಮಗಳ ಬಾ, ನಿನ್ನ ನೋಡಕ್ ಬಂದಾರ. ಬಾ. ಬಾ, ಬಾ ಇಲ್ಲಿ.
ಬಾ ಹೇಳ ಬಾ.
ಇವ್ರೇ ನೋಡಿ, ಈಕಿನೇ ನೋಡ್ರಿ ನನ್ನ ಮಗಳ.
ಹ್ಞೂ ರೇ, ಐದು ಕುರ್ಚಿ ತರ, ಕುರ್ಚಿ ತರ ಕುಂಡ್ಸ್.
ಇಲ್ಲಿ ಬಿಡ್ರಿ, ಈಕಿ ತಲೆಗೆ ಕುಂದಿರ್ತಾಳ.
ಇಲ್ಲ ಇಲ್ಲ, ಕುಂಡ್ರ, ಕುರ್ಚಿ ಮ್ಯಾಗ ಕುಂಡ್ರಿ, ಕುರ್ಚಿ ಮ್ಯಾಗ ಕುಂಡ್ರಿ. ಬೇಡ ಬೇಡ ಬೇಡ, ಕುರ್ಚಿ ಮ್ಯಾಗ ಕುಂಡ್ರವ.
ಅಪ್ಪ ನಂಗ್ ನಾಚಿಕೆ ಬರ್ತದಪ್ಪ.
ಏ ಏ ಅದು ಮಾಡ್ಬಿಡಪ್ಪ. ಸಸಿ ನೋಡಿ ಎಷ್ಟು ಚಂದ. ಏನು ಏನ್ ಚಾಲಿ ಕಲ್ತಿದ್ವ ತಂಗಿ?
ಇಪ್ಪತ್ತು.
ಇಪ್ಪತ್ತನೇ? ಅದು ಯಾವ್ದು ಸಾಲಿ ಇಪ್ಪತ್ತನೇ?
ಅವ್ರಿಗೆ ಚಂದಪ್ಪ.
ತಂಗ ಮಾಡಕನ.
ಹಾ. ಮಾತಾಡ್ತೀರೇನ್ರಿ?
ಹಾ, ಮಾತಾಡ್ತೇವೆ.
ಏ ಏ ನಾವು ಸುಮ್ಮನೆ ಏನು ಮಾತಾಡ್ತಿ?
ಇಲ್ಲ, ಇಲ್ಲ, ಬಿಡ್ರಿ, ಬಿಡ್ರಿ.
ಬ್ಯಾಡ್ರಿ. ಏ ಬಿಡ್ರಿ, ಸುಮ್ ಮಾತಾಡ್ಬಾರ್ದು, ಬ್ಯಾಡ್ರಿ.
ಹೊರ ಬರ್ರಿ, ಹೊರ. ಇಲ್ರಿ, ಬಿಡ್ರಿ.
ಬರ್ರಿ ಇಲ್ಲಿ ಕುಂದ್ರಿ. ಅಡ್ಗೆ ಗಿಡ್ಗಿ ಮಾಡಕ್ ಬರ್ತದೇನ್ರಿ? ಇಲ್ರಿ, ನಮ್ಗ ಮನ್ಯಾಗ ಇದು ಇಲ್ಲ, ಮನ್ಯಾಗ ಮಾಡೋರ್ ಯಾರು ಇಲ್ರಿ. ರೊಟ್ಟಿ ಗಿಟ್ಟಿ ಬರ್ತಾವ್ರಿ. ನಮ್ಮ ಮನ್ಯಾಗ ಯಾರು ಇಲ್ರಿ. ಅದಕ್ಕೆ ನಮ್ಮ ಅಪ್ಪ ಮದ್ವೆ ಮಾಡ್ಕೊತಾನ್ರಿ. ನಮ್ಮ ಅಣ್ಣ ಇನ್ನ ಓದ್ಬೇಕಂದಿನ್ರಿ. ಅದಕ್ಕ ನಮ್ಮ ಅಪ್ಪ ಮಾಡ್ಕೊತಾನ್ರಿ ಇನ್ನ ಮದ್ವೆ ರೀ. ಯಾರು ಮನ್ಯಾಗ ತಿನ್ನುಕ್ ಮಾಡೋರಿಲ್ಲ, ಉಣ್ಣುಕ್ ಮಾಡೋರಿಲ್ಲ, ಏನಿಲ್ರಿ. ಹ್ಞೂ ರೀ, ಬರ್ರಿ ಹೋಗಮ್.
ಹ್ಮ್ ತಂಗ ನಮ್ಮ ಮಗ ಮಗ ಇಷ್ಟ ಆದನವ? ಅಪ್ಪ ಮ ನಿಮ್ ಮಗ ಫೋನ್ ಇಷ್ಟ ಆಯ್ತಾನ ಅವನಿಗ? ಹ್ಮ್ ನಮ್ ನಿಮ್ ಮಗಳಿಗೆ ಕೇಳ್ರ ಇಷ್ಟ ಆಗ್ಯಾನಿಲ್ಲ ಅಂತ ಹೇಳಿ.
ಇಷ್ಟ ಆಕಣ.
ಆಯ್ತು, ಒಂದ್ ಚಲೋ ದಿನ ನೋಡ್ಕೇರಿ ಫಿಕ್ಸ್ ಮಾಡಮತ್ರಿ. ಹಾ, ನಾವ್ ಹೋಗಿ ಬರ್ತೇವಂತ್ರಿ. ಹಾ.
ಹಾ, ಹೋಗ್.